Yeah, after a long time welcome back to my channel Nisha's Recipe. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಂಪಲ್ಲಾಗಿ ಮನೇಲಿ ಎಗ್ ಪಫ್ನ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿದೆ, ಟೇಸ್ಟಿಯಾಗಿದೆ, ಸ್ಪೈಸಿಯಾಗಿದೆ. ನಾನು ಮಾಡೋ ಸ್ಟೆಪ್ಸ್ನ ನೀವು ಅದೇ ಥರ ನೀವು ಫಾಲೋ ಮಾಡಿದ್ರೆ ಕರೆಕ್ಟಾಗಿರೋ ಪಫ್ನ ನೀವು ಮನೇಲಿ ಮಾಡ್ಬೋದು. ಅದು ಓವನ್ ಇಲ್ದಲೇ ಮಾಡ್ತಾ ಇರೋವಂಥ ಪಫ್ ಇದು. ಸೊ ತಡ ಮಾಡದೆ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬನ್ನಿ ಹೋಗಿ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಸ್ಟಫಿಂಗ್ಸ್ಗೆ ಏನೇನು ಬೇಕಂತ ತೋರಿಸ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ. ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ಈ ಕಡೆ ಮೈದಾ ಹಸಿಟ್ಟನ್ನ ನಾವು ಚಪಾತಿಗೆಲ್ಲ ಕಲ್ಸ್ಕೋತೀವಿ ನೋಡಿ, ಅದೇ ಥರನೇ ಇನ್ನೊಂದು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳಿ ಅಷ್ಟೇ, ಇನ್ನೇನೂ ಇಲ್ಲ ಇದಕ್ಕೆ, ಆಯಿತಾ? ಇದನ್ನು ಕಲಿಸ್ಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಿಮಗೆ ಮೈದಾದ್ರಲ್ಲಿ ಬೇಕು ಅಂದರೆ ಮೈದಾದ್ರಲ್ಲಿ ಮಾಡ್ಕೊಳ್ಬೋದು, ಇಲ್ಲ ನಮಗೆ ಗೋಧಿಯಲ್ಲಿ ಬೇಕು ಅಂತ ಹೇಳಿದ್ರೆ ನಿಮ್ಗೆ ಗೋಧಿಲಿ ಮಾಡ್ಕೊಳ್ಬೋದು. ನಿಮ್ಗೆ ಯಾವ್ದು ಇಷ್ಟ ಅನಿಸುತ್ತೆ ಅದ್ರಲ್ಲಿ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಪಫ್ ಎಲ್ಲ ರೆಡಿ ಆಗೋದೆ ಮೈದಾದ್ರಿಂದ. ಸೊ ಇಲ್ಲಿ ನಾನು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಆ ಪ್ಯಾನ್ಗೆ ನಾನು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಆಗಲೇ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಶುಂಠಿ, ಆಮೇಲಿಂದ ಹಸಿಮೆಣ್ಸಿನ್ಕಾಯಿ, ಆ ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಹುರ್ಕೊಂಡೆಲ್ಲ ಆದಮೇಲೆ ಆಗಲೇ ನಾವು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಈರುಳ್ಳಿನೂ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ನಿಮಗೆ ಉದ್ದುದ್ದಕ್ಕೆ ಬೇಕು ಅಂತ ಹೇಳಿದ್ರೆ ಈಗ ನಾನು ಕಟ್ ಮಾಡಿದ್ದೀನಲ್ಲ ಆ ಥರ ಬೇಕು ಅಂದರೆ ಅದೇ ಥರ ಕಟ್ ಮಾಡ್ಕೊಳ್ಳಿ. ಇಲ್ಲ ಬೇಡ ನಮಗೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀವಿ ಅಂದರೆ ಅದು ನಿಮ್ಮ ಇಷ್ಟ, ನಿಮ್ಗೆ ಯಾವ ಥರ ಬೇಕು ಅಂತ ಅನಿಸುತ್ತೆ ನೀವು ಆ ಥರ ಕಟ್ ಮಾಡ್ಕೊಳ್ಬೋದು. ಈಗ ನಾನು ಪ್ಯಾನ್ ಒಳಗೆ ಹಾಕ್ಕೊಂಡು ಎಲ್ಲನ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ, ಈರುಳ್ಳಿಗೆ ರುಚಿಗೆ ತಕ್ಕಷ್ಟು. ಈಗ ಅದನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಚೆನ್ನಾಗಿ ಅದನ್ನ ಪ್ಯಾನಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದು ಸ್ವಲ್ಪ ಸಾಫ್ಟ್ ಸಾಫ್ಟಾಗಿರಬೇಕು ತಿನ್ನಬೇಕಾದ್ರೆ, ಅದಕ್ಕೋಸ್ಕರ. ಇಲ್ಲಿ ನಾನು ಅದು ಗೋಲ್ಡನ್ ಬ್ರೌನ್ ಬಂದಿದೆ ಅಂತ ಗೊತ್ತಾದ ಮೇಲೆ ಚಿಟಿಕೆ ಅರಿಶಿನ ಮತ್ತು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್, ಒಂದು ಸ್ಪೂನಷ್ಟು ಚಿಕನ್ ಮಸಾಲ ಪೌಡರ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಮಸಾಲ ಪೌಡರ್ ಹಾಕ್ಕೊಳ್ಳಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಅದೆಲ್ಲನೂ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಸುಂಡವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, because ಮಸಾಲೆ ಎಲ್ಲ ಈರುಳ್ಳಿಗೆ ಚೆನ್ನಾಗಿ ಹಿಡಿಯುತ್ತೆ, ಅದಕ್ಕೋಸ್ಕರ. ಇಲ್ಲಿ ನಾನು ಬರೀ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಯಾಕೆ ಹಾಕ್ಕೊಂಡೆ ಅಂತ ಅಂದರೆ, ಆಗಲೇ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದು, ಸೊ ಅದರಿಂದ ಖಾರ ಬ್ಯಾಲೆನ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಹಾಕಿರೋದು. ನೀವು ಜಾಸ್ತಿ ತಿಂತೀರಾ ಖಾರ ಅಂದರೆ ನೀವೇನೊಂದು ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊಳ್ಬೋದು. ಈ ಕಡೆ ನೀರು ಕೂಡ ಈಗ ಸುಂಡಿದೆ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಪಫ್ಗೆ ಒಳಗಡೆ ಸ್ಟಫಿಂಗ್ಸ್ ಮಾಡೋದು ರೆಡಿ ಆಗಿದೆ. ಇಲ್ಲಿ ನಾನು ಒಂದು ಚಿಕ್ಕ ಬೌಲಲ್ಲಿ ವನಸ್ಪತಿ ಗೀನ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಪಫು ಲೇಯರ್ ಬರಬೇಕಂದ್ರೆ ಈ ಪೇಸ್ಟ್ ತುಂಬಾ ಮುಖ್ಯ ಅಂತ ಹೇಳ್ಬೋದು. ನೀಟಾಗಿ ಕಲಿಸ್ಕೊಳ್ಳಿ, ಸ್ವಲ್ಪ ಒಂಚೂರು ಗಂಟಿಲ್ದೇ ಇರೋ ಥರ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನೀಟಾಗಿ ಅದು ಪೇಸ್ಟ್ ಟೈಪಲ್ಲಿ ಇರಬೇಕು. ಇಲ್ಲಿ ನಾನು ಆಗಲೇ ಮೈದಾ ಹಿಟ್ಟನ್ನ ನಾಲ್ಕು ಭಾಗಗಳಾಗಿ ಮಾಡ್ಕೊಂಡಿದ್ದೆ. ಅದರಲ್ಲಿ ಒಂದನ್ನು ತಗೊಂಡು ಈ ಥರ ಚಪಾತಿ ಥರ ನಾನು ದೊಡ್ಡದಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಆದಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದೇನಾದರೂ ಕಚ್ಕೋತಿದೆ ಅಂದರೆ ಸೊ ಸ್ವಲ್ಪ ಮೇಲ್ಗಡೆ ಮೈದಾನ ಉದುರಿಸ್ಕೊಳ್ತಾ ಉದುರಿಸ್ಕೊಳ್ತಾ ಚೆನ್ನಾಗಿ ಅದನ್ನ ಲಟ್ಟಿಸ್ಕೊಳ್ಳಿ. ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಇಲ್ಲಿ ನಾನು ಆಗಲೇ ಹೇಳೋದು ಮರ್ತೋದೆ, ಸಾರಿ. ನಾನಿಲ್ಲಿ ಮೂರು ಮೊಟ್ಟೆನ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ಮಿಕ್ಕಿರೋ ಚಪಾತಿ ಉಂಡೆಗಳೇನಿತ್ತು ನೋಡಿ, ಅದನ್ನು ನಾನು ಸೇಮ್ ಫಸ್ಟ್ ಹೇಗೆ ನಾನು ತೆಳ್ಳಗೆ ಕಲಿಸ್ಕೊಂಡೆ ನೋಡಿ, ಸ್ವಲ್ಪ ಪುಡಿನ ಉದುರಿಸ್ಕೊಂಡು ಮೇಲ್ಗಡೆ ಅದನ್ನು ಎಲ್ಲ ತೆಳ್ಳಗೆ ಆದಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಮಂದಕ್ಕೆ ಮಾಡಿದಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಇಲ್ಲಿ ನಾಲ್ಕು ಉಂಡೆಗಳಿತ್ತಲ್ವ, ನಾಲ್ಕು ಉಂಡೆಗಳನ್ನು ಇದೇ ಥರ ಚಪಾತಿ ಥರ ದೊಡ್ಡ ಸೈಜಲ್ಲಿ ನಾನು ಒತ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಚಪಾತಿಗೆ ಆಗಲೇ ನಾವು ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೋ ನೋಡಿ, ವನಸ್ಪತಿ ಗೀ ಆಮೇಲೆ ರೈಸ್ ಫ್ಲೋರ್ನ ಹಾಕ್ಬಿಟ್ಟು ಆ ಥರ ಪೇಸ್ಟ್ನ ಈಗ ನಾನಿಲ್ಲಿ ಚಪಾತಿ ಮೇಲೆ ಹಾಕೊಳ್ತಾ ಇದ್ದೀನಿ. ಆಲ್ ಓವರ್ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಒಂದು ಚೂರು ಹೊರ್ಗಡೆ ಬರಬಾರ್ದು. ಆ ಥರ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ಆದಷ್ಟು ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೊಳ್ಳಿ. ಆ ಥರ ಸ್ಪ್ರೆಡ್ ಮಾಡಾದಮೇಲೆ ಇನ್ನೊಂದು ಚಪಾತಿನ ತೆಗೆದು ಅದ್ರ ಮೇಲ್ಗಡೆ ಹಾಕೊಳ್ಳಿ. ಇದು ಯಾಕೆ ಈ ಥರ ಮಾಡ್ತಾಯಿದ್ದೀವಿ ಅಂದರೆ ಪಫು ಲೇಯರ್ ಲೇಯರ್ ಬರಬೇಕಲ್ವಾ, ಸೊ ಅದಕ್ಕೋಸ್ಕರ. ಈಗ ಎರಡನೇ ಚಪಾತಿಗೂ ಈ ಥರ ನಾನು ಪೇಸ್ಟ್ನ ಅಪ್ಲೈ ಮಾಡಿ ಮತ್ತು ಇನ್ನೊಂದು ಚಪಾತಿನ ಹಾಕೊಳ್ತಾ ಇದ್ದೀನಿ. ಟೋಟಲ್ ಇಲ್ಲಿ ನಾನು ನಾಲ್ಕು ಲೇಯರ್ ಮಾಡ್ತಾ ಇದ್ದೀನಿ. ನಿಮಗೆ ಒಂದು ಐದಿಲ್ಲ ಆರು ಲೇಯರ್ ಓಕೆ, ಅದ್ರ ಮೇಲ್ಗಡೆ ತುಂಬಾ ಓವರ್ ಆಗಿಬಿಡುತ್ತೆ, ಹೆವಿ ಆಗಿಬಿಡುತ್ತೆ. ಸೊ ಅದರಿಂದ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಲೇಯರ್ ಆಗಿದೆ. ಅದಾದಮೇಲೆ ನಮಗೆ ಇನ್ನೊಂದು ಸ್ವಲ್ಪ ಲೇಯರು ಇನ್ನೊಂದು ಸ್ವಲ್ಪ ಸಾಫ್ಟ್ ಸಾಫ್ಟಾಗಿ ಬರಬೇಕಂದ್ರೆ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಅದನ್ನು ನಾವು ಚಪಾತಿ ಎಲ್ಲ ಲಟ್ಟಿಸ್ಕೊಳ್ತೀವಲ್ಲ ಅದೇ ಥರ ಲಟ್ಟಿಸ್ಕೊಳ್ಬೇಕು. ಆದಷ್ಟು ನೀಟಾಗಿ ಮಾಡಿ. ಸ್ಟೆಪ್ಸ್ನ ನಾನು ಯಾವ ಥರ ಹೇಳ್ಕೊಟ್ಟಿದ್ದೀನಿ ನೀವು ಅದೇ ಥರ ಮಾಡಿ. ಈ ಥರ ಮಾಡಿದ್ರೆ ಪಫು ಲೇಯರ್ ಲೇಯರಾಗಿ ಚೆನ್ನಾಗಿ ಬರುತ್ತೆ. ಹೊರ್ಗಡೆ ಎಲ್ಲ ತಿಂತೀವಿ ನೋಡಿ ನಾವು, ಅದೇ ಥರ ಇರುತ್ತೆ ಡಿಟ್ಟೋ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ನೀಟಾಗಿ ಲಟ್ಟಿಸ್ಕೊಳ್ಳಿ. Because ನಾವು ಆಗಲೇ ಪೇಸ್ಟ್ ಹಾಕಿರೋದ್ರಿಂದ ಹೊರಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನನಗೆ ಶೀಟು ಸ್ವಲ್ಪ ಸಾಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಅದನ್ನ ಮಧ್ಯ ಕಟ್ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಅದು ಹೇಗೆ ಲೇಯರ್ ಲೇಯರಾಗಿ ಕಾಣಿಸ್ತಿತ್ತು ಅಂತ ಹೇಳಿಬಿಟ್ಟು. ಈಗ ಮತ್ತೆ ಇನ್ನೊಂದು ಭಾಗ ಇರೋದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಅದನ್ನು ನಾನೀಗ ಚಪಾತಿನ ಲಟ್ಟಿಸ್ಕೊಳ್ತೀವಿ ನೋಡಿ, ಆ ಥರ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದನ್ನು ಯಾವುದೇ ರೀತಿ ತೆಳ್ಳಗೆ ಲಟ್ಟಿಸ್ಕೊಳ್ಬೇಡಿ, ಆದಷ್ಟು ಸ್ವಲ್ಪ ತಿಕ್ಕಾಗಿರಲಿ ಇದು. ಶೀಟ್ಸು ತೆಳ್ಳಗಿತ್ತು ಅಂತ ಅಂದರೆ ಪಫ್ ಲೇಯರ್ ಇರುತ್ತೆ ನೋಡಿ, ಅದು ಕರೆಕ್ಟಾಗಿ ಬರಲ್ಲ. ಸೊ ಮಂದಕ್ಕಿದ್ರೇ ಅದು ತುಂಬ ಚೆನ್ನಾಗಿರುತ್ತೆ. ಮಂದಕ್ಕಂದರೆ ತೀರಾ ಮಂದ ಆಗಬಾರ್ದು, ಮೀಡಿಯಮ್ ಆಗಿರಬೇಕು ಅದು. ಈಗ ನಾನು ಒತ್ತಿಟ್ಕೊಂಡಿದ್ದೀನಿ. ಒಂದು ದೊಡ್ಡ ಚಪಾತಿಲಿ, ಮೈದಾ ಚಪಾತಿಲಿ ನಾನು ಸೈಡ್ಗಳು ಎಕ್ಸ್ಟ್ರಾ ಏನಿರುತ್ತೆ ನೋಡಿ ಅದನ್ನೆಲ್ಲ ಕಟ್ ಮಾಡಿಕೊಂಡು ಆಮೇಲಿಂದ ಅದರಲ್ಲಿ ನಾಲ್ಕು ಸ್ಕ್ವೇರ್ ಆಗಿ ಮಾಡಿ ಇಟ್ಕೊಂಡಿದ್ದೀನಿ. ನಾಲ್ಕು ಅಷ್ಟೇ ಮಾಡೋಕ್ಕಾಗೋದು, ತುಂಬ ಚಿಕ್ಕ ಚಿಕ್ಕದಾಗಿ ಆಗಿಬಿಡುತ್ತೆ ಸಿಕ್ಸ್ ಮಾಡೋಕ್ಕೋದ್ರೆ, ಅದಕ್ಕೋಸ್ಕರ ನಾಲ್ಕು ಮಾಡ್ಕೊಂಡಿದ್ದೀನಿ. ನಾಲ್ಕು ಮಾಡಿಕೊಂಡು ಅದ್ರ ಒಳಗಡೆ ಸ್ಟಫಿಂಗ್ಸ್ ನಾವು ಆಗಲೇ ಏನು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಮತ್ತು ಅರ್ಧ ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮಗೆ ಫುಲ್ ಬೇಕು ಅಂತ ಅನಿಸ್ತು ಅಂತ ಅಂದರೆ ಶೀಟ್ನ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ, ಯಾಕಂದರೆ ಮೇಲ್ಗಡೆ ಕವರ್ ಮಾಡಲಿಕ್ಕೆ ಮೊಟ್ಟೆ ಇಷ್ಟು ದಪ್ಪ ಇರುತ್ತೆ. ಸೊ ಕವರ್ ಮಾಡಲಿಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಮೈದಾ ಹಿಟ್ಟು ಬೇಕಲ್ವ, ಅದಕ್ಕೋಸ್ಕರ ಶೀಟ್ನೇ ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡ್ರೆ ಒಂದು ಮೊಟ್ಟೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನಾನೀಗ ಯಾವ ಪ್ರೊಸೀಜರಲ್ಲಿ ತೋರಿಸ್ದೆ ನಿಮಗೆ ಕವರ್ ಮಾಡ್ಕೋಬೇಕು ಅಂತ, ನೀವು ಅದೇ ಥರ ಪ್ರೊಸೀಜರಲ್ಲಿ ನೀವು ಮಾಡಿಕೊಂಡ್ರೆ ಒಳಗಡೆ ಸ್ಟಫಿಂಗ್ಸ್ ಅನ್ನೋದೇನಿರುತ್ತೆ ನಾವು ಎಣ್ಣೆಲಿ ಹಾಕಿ ಡೀಪ್ ಫ್ರೈ ಮಾಡಬೇಕಾದ್ರೆ ಅದು ಹೊರಗಡೆ ಬರೋ ಚಾನ್ಸಸ್ ಇರಲ್ಲ. ಸೊ ಅಲ್ಲಿರೋ ಶೀಟ್ಸ್ ಎಲ್ಲ ಏನಿತ್ತು ಅದಕ್ಕೆಲ್ಲ ನಾನು ಸ್ಟಫಿಂಗ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಈ ಕಡೆ ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಅದಾದಮೇಲೆ ಪಫ್ನ ಎಣ್ಣೆ ಒಳಗೆ ಬಿಡಬೇಕು. ಇದು ಗೋಲ್ಡನ್ ಬ್ರೌನ್ ಬರಬೇಕು, ಕ್ರಿಸ್ಪಿ ಕ್ರಿಸ್ಪಿಯಾಗಿರಬೇಕು ನಾವು ತಿಂತಾಯಿದ್ರೆ. ಅಲ್ಲಿವರೆಗೂ ನಾವು ಇದನ್ನು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಬೇಕು. ಮತ್ತು ಇನ್ನೊಂದು ನೀವು ಕೇಳ್ಬೋದು ಅವನಲ್ಲೂ ಮಾಡ್ಬೋದಾ ಅಂತ. ನೀವು ಸೇಮ್ ಪ್ರೊಸೀಜರ್ ಇದೇ ಥರ ಮಾಡಿಬಿಟ್ಟು ಮೇಲ್ಗಡೆ ಸ್ವಲ್ಪ ಅದಕ್ಕೆ ಎಣ್ಣೆನ ಸ್ಪ್ರೆಡ್ ಮಾಡಿ ಅವನಲ್ಲಿ ಇಟ್ಟರೆ ಅದು ಪಫ್ ರೆಡಿ ಆಗುತ್ತೆ. ಇದನ್ನ ನಾನು ಎಣ್ಣೆಲಿ ಮಾಡಿ ತೋರಿಸ್ತಾ ಇರೋದು. ಯಾರ್ಯಾರ ಮನೇಲಿ ಅವನ್ ಇರಲ್ಲ ನೋಡಿ ಅಂಥವ್ರ ಮನೇಲಿ ಈ ಥರ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು, ಇನ್ ಕೇಸ್ ನಮ್ಮ ಮನೇಲೂ ಅವನ್ ಇಲ್ಲ, ಸೊ ಅದಕ್ಕೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಒಂದು ಸೈಡ್ ಬೆಂದಾದಮೇಲೆ ಇನ್ನೊಂದು ಸೈಡ್ನ ನೀಟಾಗಿ ದಬಾಕೊಳ್ಳಿ, ನೋಡಿಕೊಂಡು ಟರ್ನ್ ಮಾಡಿಕೊಂಡು ಈ ಥರ ಮೇಲ್ಗಡೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ತುಂಬಾ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ ಮಾತ್ರ. ಒಂದ್ಸಲಿ ಮನೇಲಿ ಮಾಡ್ಕೊಂಡ್ರೆ ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಮುಂದಿನ ವೀಡಿಯೋದಲ್ಲಿ ವೆಜ್ ಪಫ್ನ ಹೇಗೆ ಮಾಡ್ತಾರೆ ಅಂತ ಅದನ್ನು ಹೇಳ್ಕೊಡ್ತೀನಿ. ಮತ್ತು ಕ್ಲಿಯರ್ ಕಟ್ಟಾಗಿ ಪಫ್ ಶೀಟ್ಸ್ನ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನಿಮಗೆ ನೋಡಿ.
ಎಗ್ ಪಫ್ ರೆಡಿ ಆಗಿದೆ. ತುಂಬಾ ಸಕ್ಕತ್ತಾಗಿತ್ತು, ತಿನ್ನೋಕೆ ಮಾತ್ರ ಅಂತೂ ಸಕ್ಕತ್ತಾಗಿ ಸ್ಪೈಸಿಯಾಗಿ ಟೇಸ್ಟಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಆಗಲೇ ಹೇಳಿದೆ, ನಾನು ಏನಕ್ಕೆ ಇಷ್ಟು ದಿನ ವೀಡಿಯೋ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು, ನಾನು ಸ್ಟಡೀಸ್ ಮಾಡ್ತಾಯಿದ್ದೀನಿ, ನನಗೆ ಎಕ್ಸಾಮ್ ನಡೀತಿತ್ತು. ಸೊ ಆ ಕಾರಣದಿಂದ ಒನ್ ಮಂತ್ ಬ್ರೇಕ್ ತೊಗೊಂಡಿದ್ದೆ ಅಷ್ಟೇ. ಮುಂದೆ ಆ ಥರ ಆಗಲ್ಲ ಅಂತ ಪ್ರಾಮಿಸ್ ಮಾಡ್ತಾಯಿದ್ದೀನಿ. ಸೊ ನೀವು ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much for watching. Lots of love. Bye.